ಹೋದ ವಾರ ಆ, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜನ್ನು ವಿಸಿಟ್ ಮಾಡಿದಾಗ ಅಲ್ಲಿ ಕಟ್ಟಡಗಳು ತುಂಬ ಆ, ಸೋರ್ತಾ ಇರುವಂಥದ್ದು ಮತ್ತು ಅಲ್ಲಿ ಓದುವ ಒಂದು ವಾತಾವರಣ ಇಲ್ಲದೆ ಇರುವುದ್ರ ಬಗ್ಗೆ ನಮಗೆ ಸುದ್ದಿ ಬಂದ ನಂತರ ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆಯನ್ನು ಮಾಡಲಾಗಿದೆ. ಸೊ ಅಲ್ಲಿ ಈ ಒಂದು ಸಂದರ್ಭದಲ್ಲಿ ಸತತವಾಗಿ ಮಳೆ ಆಗ್ತಾ ಇರೋದ್ರಿಂದ ಅಲ್ಲಿ ಮಕ್ಕಳಿಗೆ ಓದೋದಕ್ಕೆ ಅನಾನುಕೂಲ ಆಗೋದು ನಮಗೆ ಕಂಡು ಬಂದ ತಕ್ಷಣನೇ ಅದು ಸೂಕ್ತವಾದ ಸ್ಥಳ ಅಲ್ಲ, ಇಮಿಡಿಯೇಟ್ಲಿ ಸ್ಥಳಾಂತರ ಮಾಡಬೇಕಂತ ಒಂದು ನಿರ್ಧಾರವನ್ನು ತಗೊಂಡಿದ್ವಿ. ಸೊ ಹಾಗಾಗಿ ಆವತ್ತೇ ನಾವು ಎಲ್ಲ ಕಡೆ ಇಲ್ಲಿ ಎಲ್ಲಿ ನಮಗೆ ಅವಶ್ಯಕತೆ ಇರುವ ಕೊಠಡಿಗಳು ಇದ್ದಾವೆ ಎಂಬುದರ ಬಗ್ಗೆ ಪರಿಶೀಲನೆಯನ್ನು ಕೂಡ ಎರಡು ಮೂರು ಕಡೆ ನಮ್ಮ ಸಿಟಿ ಒಳಗಡೆ ಮಾಡಿದ್ವಿ. ಫೈನಲ್ ಆಗಿ ನಮ್ಮ ಯು ಪಿ ಎಸ್ ಶಾಲೆ, ಧಾರವಾಡಲ್ಲಿರುವ ಯು ಪಿ ಎಸ್ ಶಾಲೆಯಲ್ಲಿ ಕೆಲವೊಂದು ಕೊಠಡಿಗಳು ನಮಗೆ ಲಭ್ಯ ಇರುವುದಾಗಿ ಗೊತ್ತಾಗಿರುವುದರಿಂದ ಅಲ್ಲಿಗೆ ನಾವು ಶಿಫ್ಟ್ ಮಾಡೋಣ ಅಂತ ಒಂದು ಪ್ಲಾನ್ ಅನ್ನು ಮಾಡಿ ನಾವು ಯೂನಿವರ್ಸಿಟಿ, ಕರ್ನಾಟಕ ಯೂನಿವರ್ಸಿಟಿ ಅಧೀನದಲ್ಲಿ ಬರುವ ಶಾಲೆ ಆಗ್ತದೆ. ಸೊ ವೈಸ್ ಚಾನ್ಸಲರ್ ಅವ್ರಿಗೆ ಮಾತಾಡಿದಾಗ ಅವರು ಕೂಡ ನಮಗೆ ತಕ್ಷಣ ಸ್ಪಂದನೆ ಮಾಡಿದರು. ಸೊ ಹಾಗಾಗಿ ನಮ್ಮ ಕರ್ನಾಟಕ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಅವರಿಗೆ ಹಾಗೂ ರಿಜಿಸ್ಟ್ರಾರು ಅವರು ಕೂಡ ತಕ್ಷಣ ಇಲ್ಲಿ ಸ್ಥಳಕ್ಕೆ ಬಂದು ಇದನ್ನು ಹ್ಯಾಂಡ್ ಓವರ್ ಕೂಡ ನಮಗೆ ಮಾಡಿದ್ದಾರೆ. ಈ ಶಾಲೆಯ ಪ್ರಾಂಶುಪಾಲರು ಅವ್ರಿಗೆ ಎಲ್ಲರಿಗೂ ಕೂಡ ಜಿಲ್ಲಾಡಳಿತ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಇವರೆಲ್ಲರೂ ಕೂಡ ನಮ್ಮ ನಮ್ಮ ಮಕ್ಕಳಿದ್ದಾರೆ. ಸೊ ಇಮಿಡಿಯೇಟ್ಲಿ ನಾವು ಕೊಠಡಿಗಳನ್ನು ನಾವು ಕೊಡ್ತೀವಿ ಅಂತ ಅವರೇ ಕೂಡ ಆಸಕ್ತಿ ತೋರಿಸುವುದು ನಿಜಕ್ಕೂ ಕೂಡ ಶ್ಲಾಘನೀಯ. ಹಾಗಾಗಿ ಇವತ್ತು ಆ, ಮಕ್ಕಳೇ ಕೂಡ ಸ್ವತಃ ನಮ್ಮನ್ನು ಬಂದು ಇವತ್ತು ಆ, ಜಿಲ್ಲಾಧಿಕಾರಿಗಳು ಬರಬೇಕು ಅಂತ ಒಂದು ಒತ್ತಾಯವನ್ನು ಕೂಡ ನಮಗೆ ಮಾಡಿ ಈಗ ಸ್ವಾಗತವನ್ನು ಮಾಡಿದ್ದಾರೆ. ಅದು ಕೂಡ ತುಂಬಾ ಖುಷಿಯಾದ ಸಂಗತಿ. ಆ, ಒಟ್ಟಾರೆ ಇದು ಮಹಿಳಾ ಕಾಲೇಜ್ ಇರುವುದರಿಂದ, ಮಹಿಳೆಯರಾಗಿ ಆ, ಮಕ್ಕಳು ಇರುವುದರಿಂದ ಅವರ ಒಂದು ಅಟೆಂಡೆನ್ಸ್ ಅನ್ನು ಕೂಡ ನೋಡ್ತಾ ಇದ್ದಾಗ ಆ, ತುಂಬಾ ಅಟೆಂಡೆನ್ಸ್ ಅಲ್ಲಿನೂ ಕೂಡ ಕೊರತೆ ಇರುವುದು ಕಂಡು ಬಂದಿದೆ, ಈ ತರ ಒಂದು ಮೂಲಭೂತ ಸೌಕರ್ಯಗಳ ಕೊರತೆಗಳಿಂದ. ಹಾಗಾಗಿ ಇವತ್ತು ಫುಲ್ ಅಟೆಂಡೆನ್ಸ್ ಅಲ್ಲಿನೂ ಮಕ್ಕಳು ಬಂದಿರೋದು ತುಂಬಾ ಖುಷಿಯಾದ ವಿಷಯ. ಸೊ ಇನ್ನೂ ಕೂಡ ಅವರಿಗೆ ಸರ್ಕಾರ ವತಿಯಿಂದ ಆ, ಈ ವರ್ಷ ಫೆಬ್ರವರಿ ತಿಂಗಳಲ್ಲಿ ಮೂರುವರೆ ಕೋಟಿ ಕೂಡ ಈ ಒಂದು ಕಾಲೇಜನ್ನು ಹೊಸ ಕಟ್ಟಡ ಮಂಜೂರು ಮಾಡೋದಕ್ಕೆ ಕೂಡ ಆ, ಆದೇಶ ಆಗಿದೆ. ಕೆ ಎಚ್ ಬಿ ಅವರಿಗೆ ಕೂಡ ಆದೇಶ ಆಗಿದೆ. ಸೊ ಹಾಗಾಗಿ ಇದನ್ನು ಕೂಡ ತ್ವರಿತ ಗತಿನಲ್ಲಿ ಹೊಸ ಒಂದು ಕಟ್ಟಡವನ್ನು ಕೂಡ ಕಟ್ಟಿ ಮತ್ತೆ ಈ ಮಕ್ಕಳನ್ನು ಅಲ್ಲಿ ಹೊಸ ಬಿಲ್ಡಿಂಗ್ಗೆ ಸ್ಥಳಾಂತರ ಮಾಡುವ ಕಾರ್ಯಕ್ರಮ ಕೂಡ ಜಿಲ್ಲಾಡಳಿತ ವತಿಯಿಂದ ಆದ್ಯತೆ ಮೇಲೆ ಮಾಡಲಾಗುವುದು ಅಂತಲೂ ಈ ಮೂಲಕ ಹೇಳ್ತೇನೆ.